ನೇಪಾಳದಲ್ಲಿ ಅರಾಜಕತೆ ಹಿಂಸಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೇಪಾಳದ ಕಠ್ಮಂಡುವಿನಲ್ಲಿ ಸಿಲುಕಿದ ಕನ್ನಡಿಗರು ಹುಬ್ಬಳ್ಳಿ ಮೂಲದ ಐವರು ಸಿಲುಕಿ ಪರದಾಡ್ತಾ ಇದ್ದಾರೆ. ಆಗಸ್ಟ್ 31ನೇ ತಾರೀಕು ಮಾನಸ ಸರೋವರ ಯಾತ್ರೆಗೆ ಹೋದವರು ಇವರು. ನೇಪಾಳದಲ್ಲಿ ಈಗಾಗಲೇ ಯಾವ ರೀತಿ ಪರಿಸ್ಥಿತಿ ಇದೆ, ಧಗಧಗ ಹೊತ್ತಿ ಉರಿತಾ ಇದೆ, ನೋಡ್ತಾ ಇದ್ದೀರಾ. ಕಠ್ಮಂಡುವಿನಲ್ಲಿ ಹುಬ್ಬಳ್ಳಿ ಮೂಲದ ಐವರು ಸಿಲುಕಾಕೊಂಡಿದ್ದಾರೆ. ಇವರು ಆಗಸ್ಟ್ 31ನೇ ತಾರೀಕು ಮಾನಸ ಸರೋವರ ಯಾತ್ರೆಗೆ ಅಂತ ತೆರಳಿದ್ದವರು. ಖಾಸಗಿ ಕಂಪನಿ ಟೂರ್ ಪ್ಯಾಕೇಜ್ನಲ್ಲಿ ಹೋಗಿದ್ರು. ಹುಬ್ಬಳ್ಳಿ ಕೇಶವಪುರದಲ್ಲಿರುವಂತಹ ಗಾರ್ಡಸನ್ ಅಪಾರ್ಟ್ಮೆಂಟ್ ನಿವಾಸಿಗಳು ಇವರು. ನಾಳೆ ಬೆಂಗಳೂರಿಗೆ ಬರ್ತಾ ಇದ್ದೀವಿ ಅಂತ ತಂಡದ ಸದಸ್ಯ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕಠ್ಮಂಡುವಿನಲ್ಲಿ ಇವರು ಸಿಲುಕಾಕೊಂಡಿದ್ದಾರೆ. ಮಾನಸ ಸರೋವರ ಯಾತ್ರೆಗೆ ಅಂತ ಹೋದಂತ ಯಾತ್ರಾರ್ಥಿಗಳು ಇವರು ಹುಬ್ಬಳ್ಳಿಯಿಂದ ಹೋಗಿದ್ದು. ಅವರ ತಂಡದ ಒಬ್ಬರು ಸದಸ್ಯರು ನಾಳೆ ಬೆಂಗಳೂರಿಗೆ ವಾಪಸ್ ಆಗ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೇಪಾಳದಲ್ಲಿ ಈಗಾಗಲೇ ಯಾವ ರೀತಿ ಅರಾಜಕತೆ ಇದೆ, ಯಾವ ರೀತಿ ಸಂಸತ್ತಿಗೆ ಬೆಂಕಿ ಹಚ್ಚಿದ್ದಾರೆ, ಎಷ್ಟೆಲ್ಲ ಗಲಾಟೆ ಗಲಭೆಗಳಾಗ್ತಾ ಇದೆ ನೀವು ಗಮನಿಸ್ತಾ ಇದ್ದೀರಾ. ಜನ್ಜಿ ಅವರು ನಡೆಸ್ತಾ ಇರುವಂಥ ಪ್ರತಿಭಟನೆ ಹೋರಾಟಗಳಿವು. ಅಲ್ಲಿನ ಸರ್ಕಾರ ಸೋಷಿಯಲ್ ಮೀಡಿಯಾಗಳನ್ನು ಬ್ಯಾನ್ ಮಾಡಿತ್ತು ಅನ್ನುವಂಥ ಕಾರಣಕ್ಕೆ ಶುರುವಾದ ದಂಗೆ, ಪ್ರಧಾನಿ ಬದಲಾವಣೆ ಆಗಬೇಕು ಅಂತೇಳಿ ನಡೀತಾ ಇರುವಂಥ ಹೋರಾಟಗಳು. ಇನ್ನು ಪ್ರಧಾನಿ ಬದಲಾವಣೆಗೂ ಕೂಡ ಈಗಾಗಲೇ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಯಾರಾಗ್ತಾರೆ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಇದ್ರ ಮಧ್ಯದಲ್ಲಿ ಕನ್ನಡಿಗರು ಅಲ್ಲಿ ಸಿಲುಕಾಕೊಂಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಆಗಸ್ಟ್ 31ನೇ ತಾರೀಕು ಹೋದಂತ ಕನ್ನಡಿಗರು ಇವರು ಕಠ್ಮಂಡುವಿನಲ್ಲಿ ಸಿಲುಕಾಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಾಳೆ ಬೆಂಗಳೂರಿಗೆ ಬರ್ತಾರೆ ಅನ್ನೋದು ಹೇಗ್ ಗೊತ್ತಾಯ್ತು? ಫೋನ್ ಮಾಡಿದ್ರಾ? ಏನ್ ಕತೆ? ನಾಳೆ ಸೇಫ್ ಆಗಿ ಬರ್ತಾರಾ? ಅವ್ರಿಗೆ ಏನ್ ವ್ಯವಸ್ಥೆ ಮಾಡ್ಕೊಡ್ಲಾಗಿದೆ?
ಸೌಖ್ಯ, ಈಗಾಗಲೇ ಅಂತಂದ್ರೆ ಇಲ್ಲಿನ ಹುಬ್ಬಳ್ಳಿಯ ಒಟ್ಟು 5 ಜನ ಇಲ್ಲಂದ್ರೆ ಒಂದೇ ಕುಟುಂಬದಂತಹವರು. ಅದರ ಜೊತೆಗೆ ಇಲ್ಲಿ ಅಂತಂದ್ರೆ ಸತೀಶ್ ಕುಲಕರ್ಣಿ ಅಂತವನು ಈಗಾಗಲೇ ಅಂದ್ರೆ ಹುಬ್ಬಳ್ಳಿಯ ಅವರ ಕುಟುಂಬಸ್ಥರಿಗೆ ನಿರಂತರವಾಗಿ ಮಾಹಿತಿಯನ್ನ ಕೊಡ್ತಿದ್ದಾನೆ. ಅಂದ್ರೆ ನೋಡಿದಾಗ ಇಲ್ಲಿ ಅಂದ್ರೆ ಇವರು ಒಂದು ಖಾಸಗಿ ಕಂಪನಿ ಟೂರ್ ಒಂದು ಪ್ಯಾಕೇಜ್ ನಲ್ಲಿ ಇವರೆಲ್ಲರೂ ಸಹ ಇಲ್ಲಿ ಅಂದ್ರೆ ನೇಪಾಳಕ್ಕೆ ಹೋಗಿದ್ರು. ಅದರಲ್ಲಿ ಎಲ್ಲಿ ಹೋಗಿದ್ರು ಅಂತಂದ್ರೆ ಒಂದು ಮಾನಸ ಸರೋವರ ಸಮೀಪ ಇರುವಂತಹ ಒಂದು ಪ್ಯಾಕೇಜ್ ಅಂದ್ರೆ ಟೂರ್ಗೆ ಇವರು ಹೋಗಿದ್ರು. ಅಂದ್ರೆ ಕೈಲಾಸ ಮಾನಸ ಸರೋವರ ಒಂದು ಯಾತ್ರೆ ಇವರೆಲ್ಲರೂ ತಿಳಿದ್ರು. ಒಟ್ಟು 5 ಜನ, 5 ಜನರಲ್ಲೇ ಇಲ್ಲಿ ಅಂತಂದ್ರೆ ಓರ್ವ ಮಾನವ ಸರೋವರ ಸಮೀಪದಲ್ಲೇ ಇಲ್ಲಿ ಅಂದ್ರೆ ನರೇಂದ್ರ ಜೋಶಿ ಅನ್ನೋರು ಆಮ್ಲಜನಕದ ಕೊರತೆಯಿಂದಾಗಿ ಇವರು ಮೃತಪಟ್ಟಿದ್ರು. ಆ ಮೃತಪಟ್ಟಿದ್ರ ಹಿನ್ನೆಲೆಯಲ್ಲಿ ಅಲ್ಲಿಂದ ಮರುಪ್ರಯಾಣ ಇಲ್ಲಿ ಅಂದ್ರೆ ಆಗಿರ್ಲಿಲ್ಲ. ಅವರನ್ನೇ ಅಲ್ಲಿಯೇ ಇಲ್ಲಿ ಅಂತಂದ್ರೆ ಆ ಕೈಲಾಸ ಮಾನಸ ಸರೋವರ ಏನೈತೆ ಅಲ್ಲೇ ಇವ್ರನ್ನ ಒಂದು ಅಂತ್ಯ ಸಂಸ್ಕಾರ ಮಾಡ್ತಾ ಇತ್ತು. ಈ ಸಂಪರ್ಕಕ್ಕೆ ಒಂದು ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ಇಲ್ಲಿ ಅಂದ್ರೆ ಹುಬ್ಬಳ್ಳಿಯಿಂದ ಓರ್ವ ಇಲ್ಲಿ ಅಂತಂದ್ರೆ ಹೋಗಿದ್ರು ಅವರು. ಈಗಾಗಲೇ ಏನು ಸತೀಶ್ ಕುಲಕರ್ಣಿ ಹೇಳಿದ್ರೆ ಅವ್ರ ಸಂಬಂಧಿ ಅಲ್ಲಿಗೆ ಹೋಗಿದ್ರು. ಒಟ್ಟು 5 ಜನ ಈಗಾಗಲೇ ಸತೀಶ್ ತಂದೆ ಬಿಂದು ಮಾಧವ್ ಇರ್ಬೋದು, ಸುಂದರಾ ಕುಲಕರ್ಣಿ ಇರ್ಬೋದು ಮತ್ತು ವಿದ್ಯಾ ಜೋಶಿ, ನರೇಂದ್ರ ಜೋಶಿ, ಒಟ್ಟು 5 ಜನ ಈಗಾಗಲೇ ಅಂದ್ರೆ ಅಲ್ಲಿ ಸಿಲುಕಿಕೊಂಡಿದ್ರೆ. ಆ 5 ಜನರಲ್ಲಿ ಈಗಾಗಲೇ ಓರ್ವ ಸಾವನ್ನಪ್ಪಿದ್ದಾರೆ. ಅಂದ್ರೆ ನರೇಂದ್ರ ಜೋಶಿ ಅವರು ಆಮ್ಲಜನಕ ಕೊರತೆಯಿಂದಾಗಿ ಸಾವನ್ನಪ್ಪಿದ್ದಾರೆ. ಮತ್ತು ಉಳಿದವರ ಸಂಪಟ್ಟಂಗೆ ಈಗಾಗಲೇ ಆ ಕುಟುಂಬಸ್ಥರು ಒಂದು ಮಾಹಿತಿ ನೀಡಿದ ಪ್ರಕಾರ ಇಲ್ಲಿ ಅಂತಂದ್ರೆ ನಾಳೆ ನೇಪಾಳದಿಂದ ನೇರವಾಗಿ ಒಂದು ಬೆಂಗಳೂರಿಗೆ ಅವ್ರಿಗೆ ಒಂದು ಟಿಕೆಟ್ ಈಗಾಗಲೇ ಅವರು ರಿಸರ್ವೇಶನ್ ಮಾಡುವಂತಹ ಕೆಲಸ ಆ ಕುಟುಂಬಸ್ಥರು ಮಾಡಿದ್ರೆ ಆ ರಿಸರ್ವೇಶನ್ ಮಾಡಿ ಈಗಾಗಲೇ ಅಂದ್ರೆ ಪಕ್ಕ ಆಗಿದೆ. ಆದ್ರೆ ಈಗಾಗಲೇ ಅವರು ಒಂದು ಎಲ್ಲರೂ ಸಹ ಏನು ಒಟ್ಟು 4 ಜನ ಏನಂದ್ರೆ ಅವರು ಖಾಸಗಿ ಹೋಟೆಲ್ ಅಲ್ಲಿ ವಾಸ್ತವ ಹೂಡಿದ್ರೆ, ಖಾಸಗಿ ಹೋಟೆಲ್ ಅಲ್ಲಿ ವಾಸ್ತವ ಹೂಡಿದ್ರಿಂದ ಅವ್ರಿಗೆ ಇಲ್ಲಿ ಅಂದ್ರೆ ಆ ಹೊರಗಡೆ ಆ ಹೋಟೆಲ್ನ ಹೊರಗಡೆ ಈಗಾಗಲೇ ಕರ್ಫ್ಯೂ ಜೋರಾಗಿದ್ರಿಂದ ಅವ್ರಿಗೆ ಊಟಕ್ಕೂ ಇಲ್ಲಿ ಅಂದ್ರೆ ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇದರ ಜೊತೆಗೆ ಇಲ್ಲಿ ಅಂದ್ರೆ ಅವರು ಹೊರಗಡೆ ಕಾಲಿಡ್ಲಿಕ್ಕೆ ಆಗ್ತಲ್ಲ. ಹೀಗಾಗಿ ಅಲ್ಲಿಂದ ಖಾಸಗಿ ಹೋಟೆಲ್ನ ವಿಮಾನ ನಿಲ್ದಾಣಕ್ಕೆ ಅವ್ರಿಗೆ ಹೋಗದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈಗ ಸ್ವಲ್ಪ ಮಟ್ಟಿಗೆ ಈಗಾಗಲೇ ಅವ್ರ ಕುಟುಂಬಸ್ಥರ ಜೊತೆ ಅವರೆಲ್ಲರೂ ಮಾಹಿತಿ ಹಂಚಿಕೊಂಡಿದ್ದಾರೆ ಮತ್ತು ಅವ್ರ ಕುಟುಂಬಸ್ಥರು ಈಗಾಗಲೇ ಹುಬ್ಬಳ್ಳಿ ಅಂದ್ರೆ ಧಾರವಾಡ ಜಿಲ್ಲಾಧಿಕಾರಿಗಳು ಒಂದು ಮಾಹಿತಿಯನ್ನ ರವಾನೆ ಮಾಡಿದ್ದಾರೆ. ನಮ್ಮ ಕುಟುಂಬಸ್ಥರು ಅಲ್ಲಿ ಸಿಲುಕಿಕೊಂಡಿದ್ರೆ ಅವರನ್ನು ಕರೆದುಕೊಂಡು ಬನ್ನಿ ಅಂತೇಳಿ. ಮತ್ತು ನೇಪಾಳದಕ್ಕೂ ಸಹ ಇಲ್ಲಿ ಅಂದ್ರೆ ಅಲ್ಲಿರುವಂತರಿಗೂ ಇಲ್ಲಿ ಧಾರವಾಡ ಜಿಲ್ಲಾಡಳಿತ ನಿರಂತರವಾಗಿ ಸಂಪರ್ಕ ಹೋಗ್ತಿದೆ. ಆದ್ರೆ ಅವ್ರು ಯಾವಾಗ ಬರ್ತಾರೆ, ಈಗಾಗಲೇ ನಾಳೆ ಟಿಕೆಟ್ ರಿಸರ್ವೇಶನ್ ಆಗಿದೆ. ಒಂದ್ ವೇಳೆ ಅಲ್ಲಿ ಹತ್ರ ಕರ್ಫ್ಯೂ ಏನಾದ್ರೂ ಸ್ವಲ್ಪ ತಣ್ಣಗಾಯ್ತು ಅಂದ್ರೆ ಅವ್ರು ಹೋಟೆಲ್ ಇಂದ ಹೊರಗಡೆ ಬರ್ಲಿಕ್ಕೆ ಇಲ್ಲಿ ಹತ್ರ ಅವಕಾಶ ಆಗುತ್ತೆ. ಇಲ್ಲಾಂದ್ರೆ ಮತ್ತಷ್ಟು ಇಲ್ಲಿ ಅಂತ ಅವರೆಲ್ಲರೂ ಸಹ ಅಲ್ಲೇ ಸಿಲುಕಿಕೊಳ್ಳುವ ಸಾಧ್ಯತೆ ಇದೆ. ಸೌಖ್ಯ.
ಓಕೆ, thank you Yallappa ಡೀಟೇಲ್ಸ್ಗೆ.